ಕೇಂದ್ರ ಸರ್ಕಾರ ವಿರುದ್ಧವಾಗಿ ಮಾತಾಡಬೇಕು ಅಂತಂದ್ರೆ ಹತ್ತು ಹಲವಾರು ಪ್ರಶ್ನೆಗಳು ಬರುತ್ತೆ. ಅದರಲ್ಲಿ ಯಾವ್ದನ್ನ ಕೇಳೋಕ್ಕೂ ನಾನು ಇಷ್ಟಪಡಲ್ಲ. ಏನ್ ಬೇಕಾಗಿದೆ ಅಂತಂದ್ರೆ, ರೈತ ಅಂತಂದ್ರೆ ಈ ದೇಶದ ಎ- ಬೆನ್ನೆಲುಬು. ಆ ರೈತನಿಗೆ ರಸಗೊಬ್ಬರವನ್ನ ಕೇಂದ್ರ ಸರ್ಕಾರ ಎಷ್ಟು ನಮ್ಮ ರಾಜ್ಯ ಸರ್ಕಾರ ಕೊಡಬೇಕು ಅಷ್ಟನ್ನ ಪ- ಪೂರಕವಾಗಿ ಎಲ್ಲೂ ಅಡೆತಡೆ ಮಾಡದೇನೆ ಕಳಿಸಿಕೊಟ್ರೆ ಅದು ನಮ್ಮ ಈ ರಾಜ್ಯ ಸರ್ಕಾರಕ್ಕೆ ಕೊಟ್ಟಂತ ದೊಡ್ಡ ಒಂದು ಕೊಡುಗೆ ಆಗುತ್ತೆ. ಇದರ ವಿರುದ್ಧ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆ, ಸನ್ಮಾನ್ಯ siddaramaiahನವರು ಕೂಡ ಪತ್ರ ಬರೆದಿದ್ದಾರೆ. ನಮ್ಗೆ ಇಷ್ಟು ಪೂರೈಕೆ ಮಾಡ್ತಿದ್ರಿ, ಇ- ಅದು ಸಂಪೂರ್ಣವಾಗಿ ನಮ್ಗೆ ಪೂರೈಕೆ ಆಗಿಲ್ಲ. ಆ ಒಂದು ಇದನ್ನ ನೀವು ಪೂರೈಕೆ ಮಾಡಿಕೊಟ್ರೆ ನಮ್ಮ ಕರ್ನಾಟಕದ ಜನ ರೈತರು ಏನಿದ್ದಾರೆ ಅವ್ರಿಗೆಲ್ಲ ಅನುಕೂಲ ಆಗುತ್ತೆ ಅಂತ ಬರ್ಕೊಟ್ಟಿದ್ದಾರೆ. ಅದನ್ನು ಇವರು ಮನ್ಸಿಗೆ ಇಟ್ಕೊಳ್ಳದೆ ಇವಾಗ ಏನ್ ಇವಾಗ ಏನ್ ಗೊತ್ತಾಗುತ್ತೆ ಅಂತಂದ್ರೆ, ಜನಗಳಿಗೆ ಒಂದು ರಾಜ್ಯ ಸರ್ಕಾರ ನಡೆಸ್ತಿರುವಂತ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಏನೋ ಒಂದು ಚ್ಯುತಿ ಇಡಬೇಕು ಅಂತ ಹೇಳಿ ಅವರು ಅಲ್ಲಿ ಬರೋಂಥ ರಸಗೊಬ್ಬರವನ್ನ ಸ್ಟಾಪ್ ಮಾಡಿ, ನೀವು ಜನಗಳ ಜೊತೆ ಹೇಗಾದ್ರೂ ಕಿತ್ತಾಡಿ, ಹೇಗಾದ್ರೂ ಬಯಸ್ಕೊಳ್ಳಿ, ನೀವು ಏನಾದ್ರೂ ಮಾಡ್ಕೊಳ್ಳಿ, ನಮ್ಗೆ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿ ಇದನ್ನ ಸಂಪೂರ್ಣವಾಗಿ ರಸಗೊಬ್ಬರವನ್ನ ನಿ- ಆ, ಕೊಡಂತ ಕೆಲಸ ಕೇಂದ್ರ ಸರ್ಕಾರದಾಗಿರುತ್ತೆ. ಇದರಲ್ಲಿ ಯಾವುದೇ ತರದ್ದು ಒಂದು ಪಾಯಿಂಟ್ ಕೂಡ ರಾಜ್ಯ ಸರ್ಕಾರಕ್ಕೆ ಇರಲ್ಲ. ಹಾಗಾಗಿ ದಯಮಾಡಿ ಕೇಂದ್ರ ಸರ್ಕಾರದವರು ನಮ್ಮ ಕರ್ನಾಟಕಕ್ಕೆ ಏನ್ ಕೊಡ್ಬೇಕು ನೀವು ಅದನ್ನ ಸ- ಸಂಪೂರ್ಣವಾಗಿ ನೀವು ಒದಗಿಸ್ಕೊಟ್ರೆ ರಾಜ್ಯ ಸರ್ಕಾರ ಪ್ರತಿಯೊಬ್ಬ ರೈತಾಪಿ ವರ್ಗಕ್ಕೂ, ಪ್ರತಿಯೊಬ್ಬ ಕುಟುಂಬದಲ್ಲಿ ರೈತಾಪಿ ಏನಿದ್ದಾನೆ ಅವನಿಗೆ ಸಂಪೂರ್ಣವಾಗಿ ರಸಗೊಬ್ಬರವನ್ನ ವಿತರಣೆ ಮಾಡೋದ್ರಲ್ಲಿ ಯಾವುದೇ ತರದ ವಿಫಲ ಆಗಲ್ಲ.